ಭಾರತೀಯ ಜನತಾ ಪಕ್ಷದ ಸುಳ್ಳಿನ ರಾಜಕಾರಣ shivamogga ದಿಂದಲೇ ಆರಂಭವಾಗುತ್ತೆ ಎಂದು ಕಾಂಗ್ರೆಸ್ ಮುಖಂಡ ಮೆಹಿರ್‌ಖಾನ್ ಹೇಳಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಿನ್ನೆ ನಡೆದ shivamogga ಸಮಾವೇಶದಲ್ಲಿ ಸಿಎಂ, ಡಿಸಿಎಂ ಹಾಗೂ ರಾಹುಲ್ ಗಾಂಧಿ ರಾಜ್ಯಕ್ಕೆ ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ. shivamogga ದಲ್ಲಿ ಈಶ್ವರಪ್ಪ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿರುವುದು ಬಿಜೆಪಿ ಹೊಡೆದ ಮನೆಯಂತಾಗಿದೆ ಎಂದರು.
ಮಾನ್ಯ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮುಖ್ಯಮಂತ್ರಿಗಳು ಮತ್ತು ಯಾವ ರೀತಿಯಾದಂಥ ಅಭಿವೃದ್ಧಿ ಕಾಮಗಾರಿಗಳನ್ನು ಕ್ಷೇತ್ರದಲ್ಲಿ ಮತ್ತು ರಾಜ್ಯದಲ್ಲಿ ಮಾಡಿದ್ದಾರೆ, ಇದನ್ನು ಮುಂದಿಟ್ಕೊಂಡು ಚುನಾವಣೆಗೆ ಬಂದಿದ್ದೀವಿ. ಅದಲ್ಲದೆ ಮಾನ್ಯ ದಿವಂಗತ ಬಂಗಾರಪ್ಪನವರ ವರ್ಚಸ್ಸು, ಮಧು ಬಂಗಾರಪ್ಪನವರ ನಾಯಕತ್ವ, ಇದರೆಲ್ಲರ ಆಧಾರದ ಮೇಲೆ ಭಾಳ ಒಂದು ಪೂರಕವಾದಂಥ ವಾತಾವರಣ shivamogga ನಲ್ಲಿ ಕಾಣ್ತಾ ಇದೆ. ನಾವು ಅಭಿವೃದ್ಧಿ, ಗ್ಯಾರಂಟಿ, ನಾಯಕತ್ವ, ಒಂದು ಸಾಮೂಹಿಕ ನಾಯಕತ್ವದ ಆಧಾರದ ಮೇಲೆ ಈ ಚುನಾವಣೆಯನ್ನು ಗೆಲ್ತೀವಿ ಅಂತ. BJPನವರ ಸುಳ್ಳು ಇವತ್ತು ಬಯಲಾಗಿದೆ. ಅವ್ರು ಹೇಳುವಂಥ ಇವತ್ತು ಕೂಡ ಒಂದು ಇದನ್ನು ನೋಡಿದೆ ನಾನು, ಅವರ ಮಾಧ್ಯಮದಲ್ಲೆಲ್ಲ ಒಂದು ಅಡ್ವರ್ಟೈಸ್ಮೆಂಟ್ನ ಕೂಡ ನೋಡಿದೆ. ಆ ಅಡ್ವರ್ಟೈಸ್ಮೆಂಟ್ನಲ್ಲೇ ಅವ್ರು ಹೇಳ್ತಾ ಇರೋದ್ರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಯಾಕಂದರೆ ಇವತ್ತು ನಾನು ವಿರಾಜಪೇಟೆ ಅಂದರೆ ಕೊಡಗಿನಲ್ಲಿ ವಿರಾಜಪೇಟೆ ವಿಧಾನಸಭಾದ ಕ್ಷೇತ್ರದ ಶಾಸಕ ನಾನು. ಅಲ್ಲಿನೇ ನಮ್ಮ ಜಿಲ್ಲೆಗಳಿಗೆ ಕೊಡಬೇಕಾಗಿರುವಂಥ ಜಲ್ ಜೀವನ್ ಮಿಷನ್ನಲ್ಲಿ ನನಗೆ ಬರುವಂಥ ಜಿಲ್ಲೆಗಳಲ್ಲಿ 100-108 ಜಿಲ್ಲೆಗಳ ಗ್ರಾಮಗಳು ಬರ್ತದೆ. ಈ ಗ್ರಾಮಗಳಲ್ಲಿ 26 ಗ್ರಾಮಗಳು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಜಲ್ ಜೀವನ್ ಮಿಷನ್ ಇವತ್ತು ಸ್ಥಾಪನೆನೇ ಆಗಿಲ್ಲ. ಟ್ಯಾಂಕ್ಗಳು ಕಟ್ಟಿದ್ದಾರೆ, ಪೈಪ್ಗಳು ಹಾಕಿದ್ದಾರೆ, ನೀರಿಗೆ ಮೂಲ ಇಲ್ಲ. ನೀರಿಗೆ ಮೂಲ ಇರೋ ಕಡೆ ಪೈಪ್ಗಳಿಲ್ಲ, ಟ್ಯಾಂಕ್ಗಳಿಲ್ಲ. ಈ ರೀತಿಯಾಗಿ ಕಾಂಟ್ರಾಕ್ಟರ್ಸ್ಗಳಿಗೆ, ಗುತ್ತಿಗೆದಾರರಿಗೆ ಲಾಭ ಆಗಿದೆ ಬಿಟ್ಟರೆ ಕುಡಿಯೋ ನೀರು ಹಳ್ಳಿಗಳಲ್ಲಿ ಟ್ಯಾಪ್ ಮೂಲಕ ಹೋಗ್ತಾ ಇದೆ ಅಂತೇಳಿ ಇವತ್ತು ಅವ್ರು ಜಾಹೀರಾತು ಏನು ಕೊಟ್ಟಿದ್ದಾರೆ, ಅದು ಇವತ್ತು ಹೊಸ ಒಂದು ಸುಳ್ಳನ್ನು ಸೃಷ್ಟಿ ಮಾಡಿದ್ದಾರೆ. ಅದರಿಂದ